ICC champions ಟ್ರೋಫಿಗೆ ಈಗಾಗಲೇ ಚಾಲನೆ ಸಿಕ್ಕಿರುವಂಥದ್ದು. ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ಈ ಬಾರಿ ಅಂದರೆ 2025ರ ICC champions ಟ್ರೋಫಿಯ ಪ್ರಾಯೋಜಕತ್ವವನ್ನು ಪಡ್ಕೊಂಡಿರುವಂಥದ್ದು. ಯಾವಾಗ ಈ ಒಂದು ಪ್ರಾಯೋಜಕತ್ವವನ್ನು ಪಡ್ಕೊಂಡಿರುವಂತಹ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ಇದೀಗ ಆ ಟ್ರೋಫಿನೇ ಒಂದು ರೀತಿ ದೊಡ್ಡ ತಲೆನೋವು, ಆ ಟೂರ್ನಿನೇ ಒಂದು ರೀತಿ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ ಅಂತ ಹೇಳಿದರೆ ಕೂಡ ತಪ್ಪಾಗೋದಿಲ್ಲ. ಕಾರಣ, ಪ್ರತಿ ಬಾರಿ ಪಂದ್ಯ ನಡೀತಾ ಇರುವಂಥ ಸಂದರ್ಭದಲ್ಲೂ ಕೂಡ ಏನಾದರೂ ಒಂದು ಎಡವಟ್ಟನ್ನು ಮಾಡ್ಕೊಳ್ಳುವಂಥ ಕೆಲಸವನ್ನು ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ಮಾಡ್ಕೊಂಡಿರುವಂಥದ್ದು. ಆ ಮೂಲಕ ಕ್ರಿಕೆಟ್ ಅಭಿಮಾನಿಗಳ ಟೀಕೆಗೆ ಪ್ರತಿ ಬಾರಿನೂ ಕೂಡ ಕಾರಣ ಆಗ್ತಾ ಇರುವಂಥದ್ದು. ಇವತ್ತು ಅದೇ ರೀತಿಯಾದಂಥ ಒಂದು ಎಡವಟ್ಟನ್ನು ಮಾಡ್ಕೊಳ್ಳುವಂತಹ ಮೂಲಕ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ಮತ್ತೊಮ್ಮೆ ನಗೆಪಾಟಲಿಗೆ ಎಡೆ ಮಾಡಿ ಕೊಟ್ಟಿರುವಂಥದ್ದು. ಅದಕ್ಕೂ ಮೊದಲು ಏನಾಯಿತು ಕ್ರೀಡಾಂಗಣದಲ್ಲಿ ಅನ್ನುವಂಥದ್ದು ನಾನು ನೋಡ್ತಾ ಹೋಗೋದಕ್ಕಿಂತ ಮುಂಚೆ ಒಂದು ನಿಯಮವನ್ನು ಹೇಳ್ತೀನಿ. ICC ಒಂದು ನಿಯಮವನ್ನು ಮಾಡಿರುವಂಥದ್ದು. ICCಯ ಯಾವುದೇ ಟೂರ್ನಿ ಆದರೂ ಕೂಡ ಪಂದ್ಯ ಆರಂಭಕ್ಕೂ ಮುನ್ನ ಕ್ರೀಡಾಂಗಣದಲ್ಲಿ ಯಾವ ಎರಡು ತಂಡಗಳು ಕ್ರಿಕೆಟ್ ಆಟವನ್ನು ಆಡ್ತಾ ಇರ್ತವೆ, ಮೈದಾನದಲ್ಲಿ ಇರ್ತವೆ, ಆ ತಂಡಗಳ ರಾಷ್ಟ್ರಗೀತೆಯನ್ನು ಕ್ರೀಡಾಂಗಣದಲ್ಲಿ ಪ್ರಸಾರ ಮಾಡುವಂಥದ್ದು ಅಥವಾ ಹಾಡುವುದು ಪದ್ಧತಿ. ಆ ಪದ್ಧತಿಯನ್ನು ICC ಮಾಡಿಕೊಂಡು ಬಂದಿರುವಂಥದ್ದು. ಅದೇ ರೀತಿ ಇವತ್ತು ಇಂಗ್ಲೆಂಡ್ ಮತ್ತು ಆಸ್ಟ್ರೇಲಿಯಾ ನಡುವಿನ ಪಂದ್ಯ ಆಯೋಜನೆಗೊಂಡಿತ್ತು. ಆ ಸಂದರ್ಭದಲ್ಲಿ ಇಂಗ್ಲೆಂಡ್ ಆಗಿರ್ಬೋದು ಮತ್ತು ಆಸ್ಟ್ರೇಲಿಯಾದ ತಂಡಗಳ ರಾಷ್ಟ್ರಗೀತೆಯನ್ನು ಕ್ರೀಡಾಂಗಣದಲ್ಲಿ ಪ್ರಸಾರ ಮಾಡಬೇಕಾಗಿತ್ತು. ಆದರೆ ಅಲ್ಲಿ ಸಂಘಟಕರಾಗಿರ್ಬೋದು ಅಥವಾ ಆ ಪ್ರಾಯೋಜಕರು ಮಾಡಿರುವಂಥ ದೊಡ್ಡ ಎಡವಟ್ಟೇನಿದೆ, ಇದೀಗ ಆ ಒಂದು ಎಡವಟ್ಟು ಇದೀಗ ಇಡೀ ವಿಶ್ವದಾದ್ಯಂತ ಒಂದು ಚರ್ಚೆಗೆ ಕಾರಣ ಆಗುವಂತಹ ಒಂದು ಸನ್ನಿವೇಶ ನಿರ್ಮಾಣ ಆಗಿರುವಂಥದ್ದು. ಜೊತೆಗೆ ಆ ಕ್ರೀಡಾಂಗಣದಲ್ಲಿ ನೆರೆದಿದ್ದಂತಹ ಪ್ರೇಕ್ಷಕರು ಕೂಡ ಅಚ್ಚರಿ ಪಟ್ಟಿರುವಂತಹ ಒಂದು ಸನ್ನಿವೇಶ ನಿರ್ಮಾಣ ಆಗಿದೆ. ಈ ಒಂದು ಅಚ್ಚರಿ ಪಟ್ಟಿರುವಂತಹ ವಿಡಿಯೋ ಏನಿದೆ ಅದು ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ವೈರಲ್ ಆಗ್ತಾ ಇರುವಂಥದ್ದು. ಹಾಗಿದ್ರೆ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ಮಾಡಿರುವಂಥ ಎಡವಟ್ಟಾದರೂ ಏನು ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗೋದಾದರೆ, ಇವತ್ತು ಚಾಂಪಿಯನ್ಸ್ ಟ್ರೋಫಿ 2025 ಏನಿದೆ ಆ ಟೂರ್ನಿಯ ಪಂದ್ಯ ಲಾಹೋರ್ನ ಗದಾಫಿ ಕ್ರೀಡಾಂಗಣದಲ್ಲಿ ಆಯೋಜನೆ ಮಾಡಲಾಗಿತ್ತು. ಆಸ್ಟ್ರೇಲಿಯಾ ಮತ್ತು ಇಂಗ್ಲೆಂಡ್ ನಡುವಿನ ಪಂದ್ಯ ಆಯೋಜನೆ ಮಾಡಲಾಗಿತ್ತು. ಸೊ ICC ನಿಯಮದ ಪ್ರಕಾರ ಪಂದ್ಯ ಆರಂಭಕ್ಕೂ ಮುನ್ನ ಇಂಗ್ಲೆಂಡ್ ಮತ್ತು ಆಸ್ಟ್ರೇಲಿಯಾ ತಂಡದ ಆಟಗಾರರು ರಾಷ್ಟ್ರಗೀತೆಗಾಗಿ ನಿಂತಿದ್ದರು. ಆ ಸಂದರ್ಭದಲ್ಲಿ ಕ್ರೀಡಾಂಗಣದಲ್ಲಿ ಒಂದಷ್ಟು ಪ್ರೇಕ್ಷಕರು ಕೂಡ ನೆರೆದಿದ್ರು. ಆ ಸಂದರ್ಭದಲ್ಲಿ ಬೆಚ್ಚಿ ಬೀಳುವಂತಹ ಒಂದು ಸನ್ನಿವೇಶ ಅಥವಾ ಒಂದು ಅಚ್ಚರಿ ಪಡುವಂತಹ ಒಂದು ಸನ್ನಿವೇಶ ಅಲ್ಲಿ, ಸನ್ನಿವೇಶ ಅನ್ನೋದಕ್ಕಿಂತ ಒಂದು ಘಟನೆಯಲ್ಲಿ ನಡೆದು ಬಿಡ್ತು. ವಾಸ್ತವವಾಗಿ ಆಯೋಜಕರು ಆಸ್ಟ್ರೇಲಿಯಾದ ರಾಷ್ಟ್ರಗೀತೆಯನ್ನು ಹಾಡಿಸುವಂಥ ಬದಲು ಅಥವಾ ಪ್ರಸಾರ ಮಾಡುವಂಥ ಬದಲು ಭಾರತದ ರಾಷ್ಟ್ರಗೀತೆಯನ್ನು ಅಲ್ಲಿ ನುಡಿಸುವಂಥ ಕೆಲಸವನ್ನು ಮಾಡಿದರು. ಇದಾದ ನಂತರ ಒಂದಷ್ಟು ಅಲ್ಲಿರುವಂತಹ ಕ್ರೀಡಾ ಅಭಿಮಾನಿಗಳೇನಿದ್ದಾರೆ ಅವರೆಲ್ಲರೂ ಕೂಡ ಅಚ್ಚರಿಯಾಗಿರ್ಬೋದು, ಆತಂಕಕ್ಕೂ ಕೂಡ ಕಾರಣ ಆಯಿತು. ಜೊತೆಗೆ ಒಂದಷ್ಟು ನಗೆ ಪಾಟಲಿಗೂ ಕೂಡ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ಅಲ್ಲಿ ಸಾಕ್ಷಿಯಾಯಿತು. ಕಾರಣ, ಅಲ್ಲಿ ನೆರೆದಿದ್ದಂತಹ ಇಂಗ್ಲೆಂಡ್ ಆಗಿರ್ಬೋದು, ಆಸ್ಟ್ರೇಲಿಯಾ ತಂಡದ ರಾಷ್ಟ್ರಗೀತೆಯನ್ನು ಹಾಡುವಂಥ ಅಥವಾ ಪ್ರಸಾರ ಮಾಡುವಂಥ ಬದಲು ಇಲ್ಲಿ ತಂಡನೇ ಇಲ್ಲದೇ ಇರುವಂತಹ, ಮ್ಯಾಚೇ ಇಲ್ಲದೆ ಇರುವಂತಹ ಒಂದು ದೇಶದ ರಾಷ್ಟ್ರಗೀತೆಯನ್ನು ಪ್ರಸಾರ ಮಾಡುವಂಥ ಕೆಲಸವನ್ನು ಮಾಡುವಂಥ ಮೂಲಕ ದೊಡ್ಡ ತಪ್ಪನ್ನು ಕೂಡ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ಮಾಡ್ತು. ಈ ಒಂದು ಸಂಬಂಧಪಟ್ಟಂಥ ವಿಡಿಯೋ ಏನಿದೆ ಇದು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇರುವಂಥದ್ದು. ನಿಗದಿಯಂತೆಯೇ ಟಾಸ್ ಆಗುತ್ತೆ. ಟಾಸ್ ಗೆದ್ದಂತಹ ತಂಡ ಆಗಿರ್ಬೋದು ಅಥವಾ ಟಾಸ್ ಸೋತಂಥ ತಂಡಗಳು ಎರಡೂ ಕೂಡ ತೀರ್ಮಾನವನ್ನು ಮಾಡಿ ಕ್ರಿಕೆಟ್ ಆಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮೈದಾನಕ್ಕೆ ಬರ್ತಾರೆ. ಮೈದಾನಕ್ಕೆ ಬಂದಂಥ ಸಂದರ್ಭದಲ್ಲಿ ಮೊದಲು ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ಇಂಗ್ಲೆಂಡನ್ನ ರಾಷ್ಟ್ರಗೀತೆಯನ್ನು ಪ್ರಸಾರ ಮಾಡುವಂಥ ಕೆಲಸವನ್ನು ಮಾಡುತ್ತೆ. ಅದಾದ ಬಳಿಕ ಆಸ್ಟ್ರೇಲಿಯಾದ ರಾಷ್ಟ್ರಗೀತೆಯನ್ನು ಪ್ರಸಾರ ಮಾಡಬೇಕಾಗಿತ್ತು. ಈ ಸಂದರ್ಭದಲ್ಲಿ ಆಸ್ಟ್ರೇಲಿಯಾದ ರಾಷ್ಟ್ರಗೀತೆಯ ಬದಲು ಭಾರತದ ರಾಷ್ಟ್ರಗೀತೆಯನ್ನು ಪ್ರಸಾರ ಮಾಡುವಂತಹ ಒಂದು ಕೆಲಸವನ್ನು ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ಮಾಡುತ್ತೆ. ತಕ್ಷಣವೇ ಅಲ್ಲಿದ್ದಂತಹ ಆಟಗಾರರಾಗಿರ್ಬೋದು ಅಥವಾ ನೆರೆದಿದ್ದಂತಹ ಪ್ರೇಕ್ಷಕರು ಎಲ್ಲರೂ ಕೂಡ ಒಂದು ರೀತಿ ಕಳವಳಕ್ಕೆ ಆಗಿರ್ಬೋದು, ಒಂದು ರೀತಿ ಆತಂಕ ಆಗಿರ್ಬೋದು, ಆತಂಕ ಅನ್ನೋದಕ್ಕಿಂತ ಅಚ್ಚರಿಗೆ ಕಾರಣ ಆಗ್ತಾರೆ. ತಕ್ಷಣವೇ ತಾನು ಮಾಡಿರುವಂತಹ ಎಡವಟ್ಟನ್ನು ಸರಿಪಡಿಸ್ಕೊಂಡಂತಹ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ಆಸ್ಟ್ರೇಲಿಯಾದ ರಾಷ್ಟ್ರಗೀತೆಯನ್ನು ಪ್ರಸಾರ ಮಾಡುವಂಥ ಕೆಲಸವನ್ನು ಮಾಡುತ್ತೆ. ಅಂದರೆ ಇಲ್ಲಿ ಗಮನಿಸಬೇಕಾದಂಥ ಅಂಶ ಏನು ಅಂತಂದರೆ, ICC champions trophy ಆರಂಭ ಆದಾಗಿಂದಲೂ ಕೂಡ ಒಂದಲ್ಲ ಒಂದು ಎಡವಟ್ಟನ್ನು ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ಮಾಡಿಕೊಂಡು ಬರ್ತಾನೇ ಇರುವಂಥದ್ದು. ಅದನ್ನು ಎಚ್ಚೆತ್ತುಕೊಳ್ಳುವಂತಹ ಬದಲು ಅಥವಾ ಆ ತಪ್ಪನ್ನು ಮರು ತಪ್ಪನ್ನು ಮಾಡದಿರುವಂತಹ ನಿಟ್ಟಿನಲ್ಲಿ ಕ್ರಮವನ್ನು ಕೈಗೊಳ್ಳಬೇಕಾಗಿರುವಂತಹ ಅಥವಾ ಎಚ್ಚರಗೊಳ್ಳಬೇಕಾಗಿರುವಂತಹ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ಪ್ರತಿ ಬಾರಿ ಪ್ರತಿ ಆ ಪಂದ್ಯ ಆರಂಭಕ್ಕೂ ಮುನ್ನವೇ ಈ ರೀತಿಯಾದಂಥ ಎಡವಟ್ಟನ್ನು ಮಾಡಿಕೊಂಡು ಬರ್ತಾ ಇರುವಂತಹ ಒಂದು ಕೆಲಸ ಅದನ್ನು ಮುಂದುವರಿಸ್ಕೊಂಡು ಬಂದಿರುವಂಥದ್ದು. ಇಲ್ಲಿ ಪ್ರಮುಖವಾಗಿ ಮತ್ತೊಂದು ಇಲ್ಲಿ ವಿವಾದ ಆಗಿರ್ಬೋದು. ಈಗ ಆಸ್ಟ್ರೇಲಿಯಾದ ರಾಷ್ಟ್ರಗೀತೆಯ ಬದಲು ಭಾರತದ ರಾಷ್ಟ್ರಗೀತೆಯನ್ನು ಹಾಕಿರುವಂಥದ್ದು ಒಂದು ವಿವಾದಕ್ಕೆ ಕಾರಣ ಆಗಿದೆ. ಮತ್ತೊಂದು ವಿವಾದಕ್ಕೆ ಕಾರಣ ಆಗಿರುವಂಥದ್ದು, ಈಗ ಯಾವುದೇ ಒಂದು ಟೂರ್ನಿ ಆಗ್ತಾ ಇದೆ ಅಂತಂದರೆ ಅಥವಾ ಕ್ರಿಕೆಟ್ ಟೂರ್ನಿ ಆಗ್ತಾ ಇದೆ ಅಂತಂದರೆ ಎಷ್ಟು ದೇಶಗಳು ಆ ಟೂರ್ನಿಯಲ್ಲಿ ಭಾಗವಹಿಸ್ತವೆ, ಆ ದೇಶಗಳ ರಾಷ್ಟ್ರಧ್ವಜವನ್ನು ಎಲ್ಲಿ ಪಂದ್ಯ ನಡೆಯುತ್ತೆ ಆ ಪಂದ್ಯ ನಡೆಯುವಂಥ ಸ್ಥಳದಲ್ಲಿ ಹಾರಿಸುವಂಥದ್ದು ಆಯೋಜಕರ ಆದ್ಯ ಕರ್ತವ್ಯ ಆಗಿರುತ್ತೆ. ಆದರೆ ಇಲ್ಲಿ ಗ್ರೂಪ್ ಬಿ ಎಲ್ಲಿ ಇಂಗ್ಲೆಂಡ್ ಮತ್ತು ಆಸ್ಟ್ರೇಲಿಯಾ ನಡುವೆ ಪಂದ್ಯ ನಡೀತಾ ಇದೆ, ಪಂದ್ಯ ನಡೀತಾ ಇರುವಂತಹ ಗದಾಫಿ ಕ್ರೀಡಾಂಗಣದಲ್ಲಿ ಆಸ್ಟ್ರೇಲಿಯಾದ ಕ್ರಿಕೆಟ್ ಮಂಡಳಿ ಭಾರತದ ರಾಷ್ಟ್ರಧ್ವಜವನ್ನು ಹಾರಿಸಿಲ್ಲ ಅನ್ನುವಂಥದ್ದು ಕೂಡ ಭಾರಿ ಚರ್ಚೆಗೆ ಕಾರಣ ಆಗ್ತಾ ಇರುವಂಥದ್ದು. ಜೊತೆಗೆ ಒಂದಷ್ಟು ಟೀಕೆಗೂ ಕೂಡ ಕಾರಣ ಆಗ್ತಾ ಇದೆ. ಇದೆಲ್ಲದರ ನಡುವೆ ಈ ರೀತಿ ಒಂದು ಎಡವಟ್ಟನ್ನು, ಭಾರಿ ಎಡವಟ್ಟನ್ನು ಮಾಡ್ಕೊಂಡಿರುವಂತಹ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ಇದೀಗ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಒಂದು ರೀತಿ ಚರ್ಚೆಗೆ, ಮುಜುಗರಕ್ಕೆ ಈಡಾಗಿರುವಂಥದ್ದು. ಕಾರಣ, ಭಾರತ ಮತ್ತು ಪಾಕಿಸ್ತಾನ ನಡುವಿನ ಮೊದಲ ಪಂದ್ಯ ದುಬೈಯಲ್ಲಿ ಆಯೋಜನೆ ಆಗಿದೆ. ಆ ಪಂದ್ಯಕ್ಕೆ ಕ್ಷಣಗಣನೆ ಆರಂಭ ಆಗಿದೆ. ಇಂತಹ ಸಂದರ್ಭದಲ್ಲಿ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ಒಂದು ಎಡವಟ್ಟನ್ನು ಮಾಡಿಕೊಂಡಿರುವಂಥದ್ದು ಎಲ್ಲೋ ಒಂದು ಕಡೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರಿ ಮುಜುಗರಕ್ಕೆ ಈಡಾಗಿರುವಂಥದ್ದು. ಜೊತೆಗೆ ಒಂದಷ್ಟು ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಭಾರಿ ಟೀಕೆಗಳು ವ್ಯಕ್ತವಾಗ್ತಾ ಇದೆ. ಅಂದರೆ ಎರಡು ದೇಶಗಳ ನಡುವಿನೇನು ಬಹುತೇಕ ಬಹು ವರ್ಷಗಳಿಂದ ನಡೀತಾ ಇರುವಂಥ ಆಂತರಿಕ ಕಿತ್ತಾಟ ಏನಿದೆ, ಇದನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಟ್ರೋಲಿಗರು ಟೀಕೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು. ಅಂದರೆ ಇವರು ಕಾಶ್ಮೀರಕ್ಕಾಗಿ ಹೋರಾಟವನ್ನು ಮಾಡ್ತಿದ್ದಾರೆ. ಯಾವುದೇ ರೀತಿಯಾದಂಥ ಒಂದು ಟೂರ್ನಿಯನ್ನು ಆಯೋಜನೆ ಮಾಡಿದರೆ ಅದನ್ನು ಯಾವುದೇ ತಪ್ಪು ಇಲ್ಲದ ರೀತಿಯಲ್ಲಿ ಅಥವಾ ಎಡವಟ್ಟು ಇಲ್ಲದ ರೀತಿಯಲ್ಲಿ ಆಯೋಜನೆ ಮಾಡುವಂಥದ್ದನ್ನು ಬಿಟ್ಟು ಈ ರೀತಿಯಾಗಿ ಮಾಡ್ತಾ ಇರುವಂಥದ್ದು, ಅಂದರೆ ಎಡವಟ್ಟನ್ನು ಮಾಡಿರುವಂಥದ್ದು ಎಷ್ಟು ಸರಿ ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಟ್ರೋಲ್ಗಳು ಆಗ್ತಾ ಇರುವಂಥದ್ದು. ಸೊ ಈಗ ಪಂದ್ಯ ಆರಂಭ ಆಗಿರುವಂಥ, ಅಂದರೆ ಟೂರ್ನಿ ಆರಂಭ ಆಗಿರುವಂಥದ್ದು, ಟೂರ್ನಿ ಮುಗಿಲಿಕ್ಕೆ ಇನ್ನೂ ಕೂಡ ಕೆಲ ದಿನಗಳು ಬಾಕಿ ಇದೆ. ಈಗ ಆಗಿರುವಂತಹ ಎಡವಟ್ಟುಗಳನ್ನು ಇನ್ನು ಮುಂದಿನ ಪಂದ್ಯಗಳಲ್ಲಾದರೂ ಸರಿಪಡಿಸ್ಕೊಂಡು ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ಇಂತಹ ಎಡವಟ್ಟುಗಳನ್ನು ಮರುಕಳಿಸಬಾರ್ದು ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಟ್ರೋಲಿಗರು ಸಜೆಷನ್ಸನ್ನು ಕೊಡುವಂಥ ಕೆಲಸವನ್ನು ಪಾಕಿಸ್ತಾನ ಕ್ರಿಕೆಟ್ ಮಂಡಳಿಗೆ ಮಾಡ್ತಾ ಇದ್ದಾರೆ. ಸೊ ಈಗ ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು ಅಥವಾ ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇರುವಂತಹ ಈ ಒಂದು ರಾಷ್ಟ್ರಗೀತೆಯ ಎಡವಟ್ಟೇನಿದೆ, ಮುಂದಿನ ದಿನಗಳಲ್ಲಿ ಅಥವಾ ಮುಂದಿನ ಪಂದ್ಯಗಳಲ್ಲಿ ಇಂತಹ ಎಡವಟ್ಟುಗಳು ಆಗಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಒಂದಷ್ಟು ಸಲಹೆಗಳನ್ನು ಕೊಡುವಂಥ ಕೆಲಸವನ್ನು ಬೇರೆ ಬೇರೆ ಕ್ರಿಕೆಟ್ ದೇಶ ಅಂದರೆ ಟೂರ್ನಿಯಲ್ಲಿ ಭಾಗಿಯಾಗಿರುವಂತಹ ದೇಶಗಳ ಕ್ರಿಕೆಟ್ ಮಂಡಳಿನೂ ಕೂಡ ಕೊಡ್ತಾ ಇರುವಂಥದ್ದು. ಜೊತೆಗೆ ಕ್ರಿಕೆಟ್ ಅಭಿಮಾನಿಗಳು ಕೂಡ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿಗೆ ಈ ರೀತಿಯಾದಂಥ ಒಂದು ಸಜೆಷನ್ಸನ್ನು ಕೊಡುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಸೊ ನಿಮಗೆ ಈ ರೀತಿ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ರಾಷ್ಟ್ರಗೀತೆಯ ವಿಚಾರದಲ್ಲಿ ಅಥವಾ ಪ್ರಸಾರ ಮಾಡುವಂಥ ವಿಚಾರದಲ್ಲಿ ಮಾಡಿರುವಂಥ ಎಡವಟ್ಟಿನ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.